ಮಕ್ಕಳೇ, ಇವತ್ತು ನಿಮ್ಗೆ ಹೊಸದಾದ ಒಂದು ಪಾಠ ಹೇಳ್ಕೊಡ್ತೀನಿ, ಚೆನ್ನಾಗಿ ಕೇಳಿಸ್ಕೊಳ್ಳಿ. 4ನೇ ತರಗತಿಯ ಪರಿಸರ ಅಧ್ಯಯನದ ಒಂದು ಪಾಠ ವೃತ್ತಿ ವಿಶೇಷ. ಈ ಪಾಠದಲ್ಲಿ ಸ್ಥಳೀಯ ಹಾಗೂ ವಿವಿಧ ಪ್ರದೇಶಗಳಲ್ಲಿನ ವಿವಿಧ ಕಸುಬುದಾರರನ್ನು ಗುರುತಿಸುವ ಒಂದು ಸಾಮರ್ಥ್ಯ ಇದೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಇವತ್ತು ಸ್ಥಳೀಯ ಕಸುಬುದಾರರ ಮನೆಗೆ ಭೇಟಿ ನೀಡಿ ಅವರಿಂದ ಕೆಲವು ವಿಚಾರ ತಿಳಿದುಕೊಳ್ಳೋಣ. ಮಕ್ಕಳೇ, ಇವತ್ತು ನಾನು ನಿಮ್ಗೆ ನಮ್ಮ ಅಂಸಳ್ಳಿ ಗ್ರಾಮದ ಒಬ್ಬ ಶಿಲ್ಪಿ ಅಂದ್ರೆ ಆಚಾರ್ಯವರನ್ನು ನಾನು ಪರಿಚಯ ಮಾಡ್ಕೊಡ್ತಾ ಇದ್ದೇನೆ. ಅವರ ಹೆಸರು ಶ್ರೀ ಶಂಕರ್ ಸಣ್ಣ ಆಚಾರ್ಯವರು. ಅವ್ರಿಗೀಗ 73 ವರ್ಷ. 73 ವರ್ಷ ಆದ್ರೂ ಸಹ ಎಳೆಯ ಹುಮ್ಮಸ್ಸಿನಿಂದ ಅನೇಕ ಕಟ್ಟಿಗೆಯಿಂದ ಮಾಡಿ ಮಾರಾಟ ಮಾಡಿ ಜೀವನವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ.
ಈಗ ನಾವು ಕಟ್ಟಿಗೆ ತಂದು, ಮಿಲ್ಲಿನಿಂದ ಕಟ್ಟಿಗೆ ತಂದು ಕಿಟಕಿ, ಬಾಗಿಲು, ಮತ್ತು ಡಿಸೈನ್ ಬಾಗಿಲು, ಫೈನಲ್ ಸೆಟಸ್ಸು, ರೂಫಿಂಗು ಇದೆಲ್ಲ ನಾವು ಇಲ್ಲೇ ತಯಾರು ಮಾಡ್ಕೊಂಡು ತಗೊಂಡೋಗಿ ಅಲ್ಲಿ ಫಿಟ್ ಮಾಡಿಕೊಡ್ತೇವೆ. ಎಲ್ಲ ಎಲ್ಲ ಎಲ್ಲ
ಈಗ ಏನೇನು ಸಾಮಗ್ರಿ ತಯಾರು ಮಾಡ್ತೀರಿ ನೀವು ಕಟ್ಟಿಗೆಯಿಂದ?
ನಾವು ಕಟ್ಟಿಗೆಯಿಂದ ಟಿಪಾಯಿ ಮಾಡ್ತೇವೆ, ಕುರ್ಚಿ ಮಾಡ್ತೇವೆ, ಟೇಬಲ್ ಮಾಡ್ತೇವೆ, ಡೈನಿಂಗ್ ಟೇಬಲು, ಚೇರು ಇದೆಲ್ಲ ಮಾಡ್ತೇವೆ ನಾವು.
ಈಗ ಯಾವ್ಯಾವ ಕಟ್ಟಿಗೆಗಳನ್ನ ಬಳಸ್ತಾ ಇದ್ದೀರಿ ನೀವು?
ಈಗ ನಾವು ಈ ಕಿಂದಳು ಮತ್ತು ಸಾಗುವಾನಿ, ಹಲಸು.
ಅದೆಲ್ಲ ನೀವು ಕಾಡಿನಿಂದ ತರ್ತೀರಾ ಅಥವಾ ಮಿಲ್ನಿಂದ?
ಅಲ್ಲ, ಮಿಲ್ಲಿಂದೇ, ಶೋ ಮಿಲ್ಲಿಂದ ತರುವುದೇ.
ಇವತ್ತು ನಿಮ್ಗೆ ಮಲ್ಲಿಗೆ ಹೂ ಬೆಳೆಯುವ ಒಬ್ಬ ಕೃಷಿಕೆ ಶ್ರೀಮತಿ ಸಾವಿತ್ರಿ ಕೃಷ್ಣ ದೇವಾಡಿ. ಇವರಿಗೀಗ 67 ವರ್ಷ ಆಯ್ತು. 67 ವರ್ಷ ಆದ್ರೂ ಪ್ರತಿದಿನ ಹೂವನ್ನ ಕೊಯ್ಯೋದು, ಅದನ್ನ ಕಟ್ಟೋದು, ಕಟ್ಟಿ ಹೆಚ್ಚು ಹೂವಾದಾಗ ಅದನ್ನ ಮಾರಾಟ ಮಾಡಿ ಅವ್ರ ಜೀವನವನ್ನು ಮಾಡ್ತಾ ಇದ್ದಾರೆ. ಅಮ್ಮ, ಎಷ್ಟು ವರ್ಷದಿಂದ ನೀವು ಈ ಕೆಲಸ ಮಾಡ್ತಾ ಇದ್ದೀರಿ?
ಹಾಂ, ಒಂದು 25 ವರ್ಷ ಆಯ್ತು.
25 ವರ್ಷ ಆಯ್ತು.
ಹೌದು,
ಸುಮಾರು ಎಷ್ಟು ಗಿಡಗಳನ್ನು ನೆಟ್ಟಿದ್ರಿ?
40 ಗಿಡ ಇತ್ತು.
40 ಬುಡ ಇತ್ತು. ಹಾಗಾದ್ರೆ ಈ ಬುಡಕ್ಕೆ ಹೂವು ಹೆಚ್ಚಾಗಿ ಯಾವ ಕಾಲದಲ್ಲಿ ಬರ್ತದೆ?
ಅಂದರೆ ಏಪ್ರಿಲ್ ಮೇ, ಕಡೆಗೆ ಜನವರಿ ತಿಂಗಳಲ್ಲಿ ಬರ್ತದೆ.
ಏಪ್ರಿಲ್ ಮೇದಲ್ಲಿ ಹೆಚ್ಚಾಗಿ ತಾವು ಬೆಳಿತೀರಿ.
ಸಂಕ್ರಾಂತಿ.
ಮತ್ತೆ ಇದಕ್ಕೆ ಗೊಬ್ಬರ, ಫಾರಂ ಗೊಬ್ಬರ ಹಾಕ್ತೀರಿ,
ಫಾರಂ ಗೊಬ್ಬರ, ನಗರಸಭೆಗೆ ಗೊಬ್ಬರ ಯಾವ್ದದು? ತುಪ್ಪಲ್ ಗೊಬ್ಬರ ಎಲ್ಲ ಹಾಕ್ತದೆ.
ಸುಫಲ್ ಗೊಬ್ಬರ ಹಾಕ್ತೀರಿ, ನೀರ್ ಹಾಕ್ತೀರಿ, ಮಣ್ಣನ್ನು ಕಾಲ್ ಕಾಲಕ್ಕೆ ಹಾಕ್ತಾ ಇರ್ತೀರಿ.
ಹೌದು, ನೀರು ಹಾಕ್ತೀರ. ಹೌದು, ಮಣ್ಣು. ಹೌದು,
ಈ ಕೊಯ್ದ ಹೂವಿಗೆ ತುಂಬಾ ಬೇಡಿಕೆ ಇದೆ ಹೇಗೆ?
ಬೇಡಿಕೆ ಅದೇ, ನಾವು ಹೊನ್ನಾರು ಸ್ವಲ್ಪ ಕಳಿಸ್ತೀರು ರಾಶಿ ಆದಂಗೆ. 25, 30, 40 ರೂಪಾಯಿ ಮಳೆ ಎಲ್ಲ ಆಯ್ತದ ಒಂದೊಂದ್ಸಲ.
ಮಕ್ಕಳೇ, ಇವತ್ತು ನಿಮ್ಗೆ ಹೊಸದಾದ ಒಂದು ವ್ಯಕ್ತಿಯನ್ನ ಪರಿಚಯ ಮಾಡ್ಕೊಡ್ತಿದ್ದೇನೆ. ಶ್ರೀಮತಿ ಬೀರಮ್ಮ ಕೃಷ್ಣಗೌಡ. ಕಳೆದ 15-20 ವರ್ಷಗಳಿಂದ ಚಾಪೆಯನ್ನ ನೇಯೋದ್ರ ಮೂಲಕ ಜೀವನವನ್ನ ನಿರ್ವಹಣೆ ಮಾಡ್ತಾ ಇದ್ದವರು.
ಜೀವನ ನಡೆಸ್ತಾ ಇದ್ದೆ. 15-20 ರೂಪಾಯಿನ ಇಲ್ಲಿ 12 ಕುಂಟ ಹಸೆ ಮಾಡ್ದಮ್ಮ ನಾನು.
ಜೀವನ ಮಾಡ್ತಾ ಇರುವುದೇ ನಮ್ದು ಇದೇ ಕಸುಬು.
ಮಕ್ಕಳೇ, ಇವತ್ತು ನಮ್ಮ ಊರಿನ ಅಂದ್ರೆ ಹಂಸಳ್ಳಿ ಗ್ರಾಮದ ಒಬ್ಬ ಕಲಾವಿದರನ್ನ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಶ್ರೀ ಲಕ್ಷ್ಮೀನಾರಾಯಣ್ ಮಹಾಬಲೇಶ್ವರ ಭಟ್ರವರು ಕಳೆದ 38 ವರ್ಷಗಳಿಂದ ಅವರ ಮನೆಯಲ್ಲಿ ಮಣ್ಣಿನಿಂದ ಕೆಲವು ಮೂರ್ತಿಗಳನ್ನ ಮಾಡ್ತಾ ಇದ್ದಾರೆ.
ಗಣಪತಿ ಮೂರ್ತಿ ಮಾಡುವಂತಹ ಮಣ್ಣು ಈ ಕಡೆ ಎಲ್ಲೂ ಸಿಗುದಿಲ್ಲ. ಅದರಿಂದ ನಾವು ಹೆಗ್ಗರಣಿ ಬೆಟ್ಟದ ಮೇಲೆ ಹೋಗ್ತಾ ಇರ್ಬೇಕಾಗ್ತದೆ. ಬೊಂಬೆ ಅದರಲ್ಲಿ ಶಿವ ಪಾರ್ವತಿ ಇರ್ಬೋದು, ಅಥವಾ ಏನಾದ್ರೂ ಇದೊಂದು ಮನುಷ್ಯನ ಮೂರ್ತಿ ಇರ್ಬೋದು, ಅಥವಾ ಪ್ರಾಣಿ ವರ್ಗಗಳು, ಪಕ್ಷಿ ವರ್ಗಗಳು, ಇವುಗಳನ್ನೆಲ್ಲ ಅದ್ರ ಮಣ್ಣಲ್ಲಿ ಮಾಡ್ತೇವೆ. ಈ ಮೂರ್ತಿ ಮಾಡ್ಲಿಕ್ಕೆ ಸಾಮಾನ್ಯವಾಗಿ ಮಣ್ಣಿನ ಕೆಲಸ ಮಾಡ್ಲಿಕ್ಕೆ 1ರಿಂದ 1.5 ದಿವಸ ಬೇಕಾಗ್ತದೆ. ಆಮೇಲೆ ಅದಕ್ಕೆ ಬಣ್ಣ ಕೊಡ್ಬೇಕಾಗ್ತದೆ, ಅದು ಒಣಗಬೇಕು. ಒಣಗಿದ ನಂತರ ಅದು ಒಣಗಲಿಕ್ಕೆ ಒಂದು 4-5 ದಿವಸ ಹೋಗ್ತದೆ. ಅದಾದ ನಂತರ ಅದಕ್ಕೆ ಬಣ್ಣ ಕೊಡ್ಲಿಕ್ಕೆ ಒಂದು ಅರ್ಧ ದಿವಸ ಅಥವಾ ಒಂದು ದಿವಸ ಅದು ಬೇಕಾಗ್ತದೆ.
ಹಂಸಳ್ಳಿ ಗ್ರಾಮದ ಒಬ್ಬ ಬಹುಮುಖ ಪ್ರತಿಭಾವಂತರನ್ನು ನಾನು ಪರಿಚಯ ಮಾಡಿಕೊಡ್ತಿದ್ದೇನೆ. ಶ್ರೀ ಅಕ್ಷಯ್ ಗೋಪಾಲಕೃಷ್ಣ ಇವರು ಕಳೆದ 15 ವರ್ಷಗಳಿಂದ ತಬಲಾ, ಹಾರ್ಮೋನಿಯಂ ಈ ಪರಿಕರಗಳಲ್ಲಿ ವಿಶೇಷವಾದ ಸಾಧನೆಗಳನ್ನು ಮಾಡ್ತಾ ಅವರ ಗುರುಗಳಾದ ಶ್ರೀ ಶೇಷಾದ್ರಿ ಅಯ್ಯಂಗಾರ್ ಮಂಕೀರವರಿಂದ ವಿದ್ಯೆಯನ್ನ ಕಲಿತು ಇವತ್ತು ಇಡೀ ನಮ್ಮ ಗ್ರಾಮದಲ್ಲಿ ಒಬ್ಬ ಬಹುಮುಖ ಪ್ರತಿಭಾವಂತರಾಗಿ ನಮ್ಮೆದುರಿಗಿದ್ದಾರೆ.
ಇದು ತಬಲಾ, ಇದು ತಂಬೂರ, ಇದು ತಂಬೂರ, ಇದು ಹಾರ್ಮೋನಿಯಂ, ಇದು ಗಿಟಾರ್.
ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಈ ಒಂದು ಆಶಯದಂತೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅಂಶಹಳ್ಳಿಯ ವಿದ್ಯಾರ್ಥಿಗಳು ಇವತ್ತು ನಮ್ಮ ಸ್ಥಳೀಯ ಪರಿಸರದಲ್ಲಿರ್ತಕ್ಕಂಥ ಕಸುಬುದಾರರ ಮನೆಗೆ ಭೇಟಿ ನೀಡಿ ಒಂದಿಷ್ಟು ಮಾಹಿತಿಗಳನ್ನ ಸಂಗ್ರಹ ಮಾಡಲಾಯಿತು. ಈ ಎಲ್ಲ ಸಾಧಕರನ್ನ ನನ್ನ ಮಕ್ಕಳಿಗೆ ಪರಿಚಯಿಸುವುದರ ಮೂಲಕ ಒಂದಿಷ್ಟು ಹೊಸ ಹೊಸ ವಿಚಾರಗಳನ್ನ ತಿಳಿದುಕೊಳ್ಳಲಿಕ್ಕೆ ನಮ್ಮ ಶಾಲೆಯ ಮುಖ್ಯಾಧ್ಯಾಪಕರಾದ ಶ್ರೀ ರಾಜು ದೇಶಭಂಡಾರಿ ಅವರು ಮತ್ತು ನಾನು ಸೇರಿ ಅವರಿಗೆ ಅವಕಾಶಗಳನ್ನ ಕಲ್ಪಿಸಿಕೊಟ್ಟಿದ್ದೇವೆ. ಎಲ್ರಿಗೂ ನಮಸ್ಕಾರಗಳು. ನಿಸರ್ಗ ಸೌಂದರ್ಯ ಶರಾವತಿಯ ಒಡಲಲ್ಲಿ ಸಾವಿರ ವಿಸ್ಮಯಗಳು. ನಮ್ಮ ನಾಡಿನ ಪ್ರಮುಖ ನದಿಗಳಲ್ಲೊಂದಾದ ಶರಾವತಿಯ ಸುತ್ತ ಒಂದು ಸುತ್ತು ನೋಡಿ ಬರೋಣ ಬನ್ನಿ.
ಇಲ್ಲಿ ತುಂಬ ಜನ ಈ ಕೇರಳ ಥರನೇ ಸ್ಪೆಷಲಿಸ್ಟ್. ಇಲ್ಲಿ ಬೋಟೆಲ್ಲ ಅಂದರೆ ಆ ಕಡೆ ಈ ಕಡೆ ಬೆಂಡ್ ಕೋಕೋನಟ್ ಇದೆಯಾ, ತುಂಬ ಚೆನ್ನಾಗಿ ಬರುತ್ತೆ ಫೋಟೋಸ್. ತುಂಬ ಜನ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಎಲ್ಲ ಬರ್ತಾರೆ ಇಲ್ಲಿ. ಸ್ಕೂಲ್ ಟ್ರಿಪ್ಗೂ ತುಂಬ ಜನ ಬರ್ತಾರೆ. ತುಂಬ ಫೇಮಸ್ ಆಗುತ್ತೆ ಸರ್.
ಇಲ್ಲಿ ವಿಶೇಷತೆ ಏನು?
ಅಂದರೆ ಸರ್, ಇಲ್ಲಿ ಫೋಟೋಸ್ ಎಲ್ಲ ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿ ಬರುತ್ತೆ ಇಲ್ಲಿ ಕೇರಳ ಥರನೇ. ಮತ್ತು ಕೇರಳಕ್ಕಿಂತ ಒಳ್ಳೆ ಸ್ಪೆಷಲಿಸ್ಟ್ ಇದೆ. ಅಂದರೆ ನೀರೆಲ್ಲ ತುಂಬ ಕ್ಲೀನ್ ಇದೆ. ಮತ್ತು ಟೂರಿಸ್ಟು ತುಂಬ ಜನ ಇದು ರೀಚ್ ಆಗ್ತಾರೆ ಇಲ್ಲಿ.
ನಾವೀಗ ಮಾವಿನಪುರ ಮತ್ತು ಹೊಸಾಡಿನ ಮಧ್ಯದಲ್ಲಿದ್ದೇವೆ. ಬಹುಶಃ ಇದೆಲ್ಲ ತಾವರೆಕೆರೆ. ತಾವರೆಕೆರೆ ಅಂದ್ರೆ ಸಾಮಾನ್ಯವಾಗಿ ಕೇರಳದಲ್ಲಿ ಇಂಥ ಪ್ರದೇಶಗಳನ್ನ ನೋಡಲಿಕ್ಕೆ ಸಾಧ್ಯತೆ ಇದೆ. ಆದ್ರೆ ಹೊನ್ನಾವರದ ಶರಾವತಿಯ ಹಿನ್ನೀರಿನ ಪ್ರದೇಶದಲ್ಲಿ ನಾವೀಗ ತಾವರೆಕೆರೆಯನ್ನ ನೋಡ್ತಾ ಇದ್ದೇವೆ. ಬೆಳಿಗ್ಗೆ ಸಂದರ್ಭದಲ್ಲಿ ಬಂದ್ರೆ ಸಾಕಷ್ಟು ಕಮಲದ ಹೂಗಳು ಅರಳುತ್ತದೆ. ಯಾಕಂದ್ರೆ ಈ ಪ್ರದೇಶ ತುಂಬಾ ಕೆಸರು ಮಣ್ಣಿನಿಂದ ಕೂಡಿದಂತ ಪ್ರದೇಶವಾಗಿದೆ. ಎಲ್ಲಿ ಕೆಸರು ಇರ್ತದೆಯೋ ಅಲ್ಲಿ ತಾವರೆ ಇರ್ತದೆ. ತಾವರೆ ಹುಟ್ಟುವ ಪ್ರದೇಶ ಕೆಸರಿನ ಪ್ರದೇಶ ಆಗಿರ್ತದೆ. ಆದರೆ ಅದಕ್ಕೆ ಅಂಟಿದ ನಂಟು ಯಾವುದೇ ರೀತಿ ಅಲ್ಲಿ ಹೊಲಸಿರೋದಿಲ್ಲ, ಕೆಸರಿರೋದಿಲ್ಲ, ಅದು ಶುಭ್ರವಾಗಿರ್ತದೆ, ಅದು ಸ್ವಚ್ಛಂದವಾಗಿರ್ತದೆ. ಅಂತ ಪ್ರದೇಶದಲ್ಲಿ ನಾವಿದ್ದೇವೆ. ಇವತ್ತು ಸಸ್ಯ ಮತ್ತು ಪ್ರಾಣಿ ನದಿ ಜಲಾನಯನ ಪ್ರದೇಶ ಬಹುಶಃ ಜೀವ ವೈವಿಧ್ಯಕ್ಕೆ ಹೆಸರಾದಂಥ ಪ್ರದೇಶ ಇದಾಗಿದೆ. ನಮ್ಮ ಕರಾವಳಿ ಪರಿಸರ ತಜ್ಞ ಡಾಕ್ಟರ್ MD Subhash Chandra ಅವರು ಹೇಳ್ತಾರೆ, ಬಹುಶಃ ಸದಾ ಶರಾವತಿ ನದಿ ತೀರದಲ್ಲಿರ್ತಕ್ಕಂಥ ಜೀವ ವೈವಿಧ್ಯ ಮತ್ತೆ ಯಾವುದೇ ಪ್ರದೇಶದಲ್ಲಿ ನೋಡಲಿಕ್ಕೆ ಸಾಧ್ಯತೆ ಇಲ್ಲ. ಇಡೀ ನಮ್ಮ ದೇಶದ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಪರಿಸರದ ಜೀವ ವೈವಿಧ್ಯಕ್ಕೂ ಹೊನ್ನಾವರದ ಶರಾವತಿ ನದಿಯಲ್ಲಿರ್ತಕ್ಕಂಥ ಜೀವ ವೈವಿಧ್ಯಕ್ಕೂ ಬಹಳ ವ್ಯತ್ಯಾಸ ಇದೆ ಹೇಳಿ ಒಂದ್ ಕಡೆ ಅವರು ಉಲ್ಲೇಖ ಮಾಡ್ತಾರೆ. ಹಾಗಾದ್ರೆ ಒಂದು ಸಮೀಕ್ಷೆ ಮಾಡ್ತಾರೆ ಅವರು. ಜಲಾನಯನ ಪ್ರದೇಶದಲ್ಲಿ ನಡೆಸಿದ ಸಮೀಕ್ಷೆಯಲ್ಲಿ ಬೊಡೋನಿಡೆ ಮತ್ತು ಇಥಿಯೋಪಿಡಿ, ಮೈಕ್ರೋಹೈಲೈಟ್, ರಾಣಿಡೆ, ರಾಕೋಫೆರಿಡ್ ಕುಟುಂಬಗಳಿಗೆ ಸೇರಿದ ಸುಮಾರು 23 ಉಭಯ ಚರಗಳನ್ನು ದಾಖಲಿಸಲಾಗಿದೆ. ಹಾಗಾಗಿ ಈ ಒಂದು ಪ್ರದೇಶ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ಇದೆ. ಈ ಪ್ರದೇಶದಲ್ಲಿರ್ತಕ್ಕಂಥ ಲಿಂಗನಮಕ್ಕಿಯಲ್ಲಿ ಸುಮಾರು 2000 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾರೆ. ಅಲ್ಲಿ ಸುಮಾರು 6,000 ಕೋಟಿ ವೆಚ್ಚದಲ್ಲಿ ಈ ಒಂದು ಶರಾವತಿಯ ಟೇಲ್ರೆಸ್ ಯೋಜನೆಯನ್ನ ನಿರ್ಮಾಣ ಮಾಡಲಾಗಿದೆ. ಈ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಅಂದ್ರೆ ಜಲವಿದ್ಯುತ್ ಶೇಖರಣಾ ಘಟಕ ಭಾರತದಲ್ಲಿ ಅತಿ ದೊಡ್ಡದು. ತಲಾ 250 ಮೆಗಾವ್ಯಾಟ್ ಸಾಮರ್ಥ್ಯದ 8 ಘಟಕಗಳನ್ನು ಇಲ್ಲಿ ನಿರ್ಮಿಸಲಾಗಿದೆ. ದಿನದ 6 ಗಂಟೆ ಮಾತ್ರ ವಿದ್ಯುತ್ ಉತ್ಪಾದಿಸ್ತಾರೆ. ತಲಕಳಲೆ ಜಲಾಶಯ ಎತ್ತರದಲ್ಲಿದ್ದು ಅದು ಸುರಂಗ ಮಾರ್ಗದ ಮೂಲಕ ಟರ್ಬೈನ್ಗಳಿಗೆ ಹರಿಸಿ ವಿದ್ಯುತ್ ಉತ್ಪಾದಿಸಲಾಗುತ್ತದೆ. ನೀರು ಸುರಂಗ ಮಾರ್ಗದ ಮೂಲಕ ಗೇರುಸೊಪ್ಪ ಜಲಾಶಯಗಳನ್ನು ತಲುಪ್ತದೆ. ಒಟ್ಟಾರೆಯಾಗಿ ಈ ಶರಾವತಿ ನದಿ ತೀರದಲ್ಲಿರ್ತಕ್ಕಂಥ ಹಿನ್ನೂರಿನ ಪ್ರದೇಶ ಅತ್ಯಂತ ರಮಣೀಯ ಪ್ರದೇಶವಾಗಿದೆ. ಆದರೆ ಮಳೆಗಾಲದ ಸಂದರ್ಭದಲ್ಲಿ ಬಹುಶಃ ಈ ಪ್ರದೇಶ ತುಂಬಾ ಜಲಾವೃತ ಆಗುತ್ತದೆ, ಪ್ರವಾಹ ಬರ್ತದೆ. ಪ್ರತಿ ವರ್ಷ ಮಳೆಗಾಲದ ಸಂದರ್ಭದಲ್ಲಿ ಅನೇಕ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ನಾವು ತೆಗೆದುಕೊಳ್ಬೇಕಾಗ್ತದೆ. ಈ ಎಲ್ಲ ಕಾರಣಕ್ಕಾಗಿ ಇದು ಎಷ್ಟು ಶೈಕ್ಷಣಿಕವಾಗಿ ಮತ್ತು ಈ ಪರಿಸರದ ವಿಷಯವಾಗಿ ತುಂಬಾ ಪ್ರೇಕ್ಷಣೀಯ ಸ್ಥಳವಾದರೂ ಅತ್ಯಂತ ಒಂದು ಕಾಲಘಟ್ಟದಲ್ಲಿ ಈ ಶರಾವತಿ ನದಿಯ ಹಿನ್ನೀರಿನ ಪ್ರದೇಶದಲ್ಲಿರ್ತಕ್ಕಂಥ ಜನರು ಸದಾ ಆತಂಕದಲ್ಲಿರ್ತಕ್ಕಂಥ ಒಂದು ಪ್ರದೇಶ ಇದಾಗಿದೆ.